ಅರೆ, ನಾಗಸಾಧುಗಳು ಈಗ ಯಾಕೆ DK Shivakumar ಅವರ ಮನೆಗೆ ಬಂದರು? ನಾಗಸಾಧುಗಳನ್ನು ಯಾಕೆ DK Shivakumar ಮನೆಗೆ ಆಹ್ವಾನ ಮಾಡಿದರು? DK Shivakumar ನಾಗಸಾಧುಗಳನ್ನು ಮನೆಗೆ ಬರಮಾಡಿಕೊಂಡ್ರು ಅನ್ನುವಂತಹ ವಿಚಾರ ಮಾತ್ರ ಎಲ್ಲೋ ಒಂದು ಕಡೆಗೆ ಸತ್ಯಕ್ಕೆ ದೂರವಾದಂತಹ ಸಂಗತಿ. ಯಾರೋ ಹೋಗಿ ಕೋಟ್ಯಾಂತರ ರೂಪಾಯಿ ಇದ್ದಂಥವರು ಹೋಗಿ ಅವ್ರ ಮುಂದೆ ದುಡ್ಡಿಟ್ಟು ದಯವಿಟ್ಟು ತಾವು ನಮ್ಮ ಮನೆಗೆ ಬರಬೇಕು, ನಮ್ಮ ಮನೆಗೆ ಬಂದು ನಮ್ಮನ್ನು ಅನುಗ್ರಹ ಮಾಡಬೇಕು, ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ಕೇಳ್ಕೊಂಡ್ರೆ ಬರಲ್ಲ ಅವರು. Very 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 strong intention ಇದ್ದರೆ ಮಾತ್ರ ನಾಗಸಾಧುಗಳು ಕಾಣಿಸಿಕೊಳ್ತಾರೆ. ಸುಖ ಸುಮ್ಮನೆ ಎಲ್ಲಿ ಬೇಕಾದಲ್ಲಿ ತಿರುಗಾಡೋದಿಲ್ಲ, ಸುಖ ಸುಮ್ಮನೆ ಯಾರ ಕಣ್ಣಿಗೂ ಕೂಡ ಅವರು ಕಾಣಿಸಿಕೊಳ್ಳೋದಿಲ್ಲ. DK Shivakumar ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಅಂತಂದರೆ ಸಮಥಿಂಗ್ ಸಮಥಿಂಗ್ ಏನೋ ಇದೆ. ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಚಳಿಗಾಲದ ಅಧಿವೇಶನ ನಿನ್ನೆಗೆ ಸಮಾಪ್ತಿ ಆಯಿತು. ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂತಹ ಚಳಿಗಾಲದ ಅಧಿವೇಶನ ನಿನ್ನೆಗೆ ಮುಗೀತು. ಇವತ್ತು ಎಲ್ಲ ರಾಜಕಾರಣಿಗಳು ತಮ್ಮ ತಮ್ಮ ಚಟುವಟಿಕೆಗಳಲ್ಲಿ, ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಮತ್ತೆ ಮರಳಿ ಅವರವರ ಕ್ಷೇತ್ರಕ್ಕೆ, ಅವರವರ ಗೂಡಿಗೆ ಬಂದು ತಲುಪಿದ್ದಾರೆ. ಇನ್ಫ್ಯಾಕ್ಟ್ DK Shivakumar ಅವರು ಕೂಡ ಬೆಳಗಾವಿಯಿಂದ ಎಲ್ಲ ಚಳಿಗಾಲದ ಅಧಿವೇಶನದ ಮಾತುಕತೆಗಳನ್ನು ಮುಗಿಸ್ಕೊಂಡು, ಸದನವನ್ನು ಮುಗಿಸ್ಕೊಂಡು, ಕಲಾಪವನ್ನು ಮುಗಿಸ್ಕೊಂಡು ಮತ್ತೆ ಮರಳಿ ತಮ್ಮ ಗೂಡಿಗೆ ಬಂದಿದ್ದಾರೆ. ಅದರೆಲ್ಲದರ ಜೊತೆಗೆ ನಿನ್ನೆ ಒಂದಿಷ್ಟು ಟೆಂಪಲ್ ರನ್ಗಳನ್ನು DK Shivakumar ಅವರು ಮಾಡ್ತಾ ಇದ್ದಾರೆ. ಅದು ಯಾಕೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಒಂದು, CM ಬದಲಾವಣೆ ವಿಚಾರಗಳಲ್ಲಿ ಹಿಂದೂಗಳನ್ನು ಓಲೈಸಿಕೊಳ್ಳುವಂತಹ ಕೆಲಸದಲ್ಲಿ DK Shivakumar ಅವರಿದ್ದಾರಾ? Don't know. ಅಥವಾ ನಿಜವಾಗ್ಲೂ DK Shivakumar ಅವರಿಗೆ ಆ ಭಕ್ತಿಭಾವಗಳು ಈಗ ಜಾಗೃತವಾಗಿದೆನಾ ಗೊತ್ತಿಲ್ಲ. ಆದರೆ ನಿನ್ನೆ ಅಮಾವಾಸ್ಯೆ ಗೋಕರ್ಣಕ್ಕೆ ಹೋಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಂದಿದ್ದಾರೆ. ಅದರ ಜೊತೆಗೆ ಇಡಗುಂಜಿಯ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಿ ಬಂದಿದ್ದಾರೆ. ಅದೆಲ್ಲದರ ಜೊತೆಗೆ ಅಲ್ಲಿ ಒಂದಿಷ್ಟು ವಿಚಾರಗಳ ಪ್ರಸ್ತಾಪ ಅಂತಕ್ಕಂಥದ್ದಾಗಿದೆ. ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ, ಇನ್ಫ್ಯಾಕ್ಟ್ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡಿದಾಗ ದೇವರು ಬಲಭಾಗದಿಂದ ಹೂ ಕೊಟ್ಟ ಅಂತೆ, DK Shivakumar ಅವರೇ ಮುಂದೆ CM ಆಗ್ತಾರಂತೆ, DK Shivakumar ಅವರು ಮುಂದೆ CM ಆಗೋದಕ್ಕೆ, ಆ ಮುಖ್ಯಮಂತ್ರಿ ಪದವಿಯನ್ನು ಏರೋದಕ್ಕೆ ಇಷ್ಟೆಲ್ಲ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಮಾಡಿಸ್ತಾ ಇದ್ದಾರಂತೆ, ಅದರಲ್ಲೂ ಅಮಾವಾಸ್ಯೆ ದಿನ ಬಹಳ ವಿಶೇಷವಾದಂತಹ ಪೂಜೆಯನ್ನು ಮಾಡಿಸಿದಾರಂತೆ. ಹೀಗೆ ಒಂದಿಷ್ಟು ಅಂತೆಕಂತೆಗಳು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸೃಷ್ಟಿಯಾಗ್ತಾ ಇದೆ. What ever. ಆದರೆ ಸುಮಾರು ದಿನಗಳಿಂದ ಕೇಳಿ ಬರ್ತಾ ಇರತಕ್ಕಂತಹ ವಿಚಾರ ಏನು ಅಂತಂದರೆ, DK Shivakumar ಅವರು CM ಆಗ್ತಾರಾ ಅಥವಾ DK Shivakumar ಅವರು CM ಆಗಬೇಕಾ ಅನ್ನುವಂತಹ ವಿಚಾರಗಳು. DK Shivakumar ಅವರ ಬಣದ ಅನೇಕ ಜನ ನಾಯಕರು ಹೇಳೋದೇನು ಅಂತಂದರೆ, ಜನವರಿ ತಿಂಗಳು, ಜನವರಿಯ ಮೊದಲನೇ ವಾರ 6ನೇ ತಾರೀಕಿನಿಂದ 9ನೇ ತಾರೀಕು ತನಕ ಬಹಳ ದೊಡ್ಡ ಅದ್ಭುತವಾದಂತಹ ಯೋಗ ಇದೆ DK Shivakumar ಅವರಿಗೆ. DK Shivakumar ಇನ್ನೇನು CM ಕುರ್ಚಿಯನ್ನು ಏರೇ ಬಿಡ್ತಾರೆ ಅನ್ನುವಂತಹ ಒಂದಿಷ್ಟು ವಿಚಾರಗಳನ್ನು DK Shivakumar ಬಣದ ಅನೇಕ ಜನ ನಾಯಕರು ಹೇಳೋದಕ್ಕೆ ಪ್ರಾರಂಭ ಮಾಡಿದರು. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಏನಾದರೂ ಮಾತಾಡಿದರೆ ನೋಟಿಸ್ ಕೊಡ್ತೀವಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ವಾರ್ನಿಂಗ್ ಕೊಡ್ತಾ ಇದೆ. ಆದರೆ ಸಿದ್ದರಾಮಯ್ಯನವರ ಬಣದವರು ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತನಾಡಿದರೆ ನೋಟಿಸ್ ಇಲ್ಲ, ನಾವು ಮಾತಾಡಿದರೆ ಮಾತ್ರ ನೋಟಿಸ್ ಕೊಡ್ತೀರಿ ಅಂತ ಹೇಳಿ ಈ ಕಡೆ DK Shivakumar ಬಣದವರು ಕೆಂಡ ಕಾರ್ತಾ ಇದ್ದಾರೆ. ಇದರೆಲ್ಲದರ ಮಧ್ಯೆ D.K. Shivakumar ಮಾತ್ರ ಬಹಳ ಕೂಲಾಗಿ ಇದನ್ನೆಲ್ಲ ಟ್ಯಾಕಲ್ ಮಾಡ್ತಾ, ಇದನ್ನೆಲ್ಲ ಜವಾಬ್ದಾರಿಯುತವಾಗಿ ತೆಗೆದುಕೊಂಡು ಯಾರಿಗೂ ನೋವು ಮಾಡದ ರೀತಿಯಲ್ಲಿ, ಮನಸ್ಸಿನಲ್ಲಿ ಅದು ಎಷ್ಟೇ ಭಾರವಾದಂಥ ಆಸೆ ಇದ್ದರೂ, ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಆಸೆ ಇದ್ದರೂ ಕೂಡ ಅದನ್ನು ಬಹಿರಂಗಪಡಿಸದೆ, ಅದನ್ನು ಹೇಳ್ಕೊಳ್ಳದೆ, ಆ್ಯಸ್ ಯೂಶುವಲ್ ಆಗಿ ಯಥಾ ಪ್ರಕಾರ ದಿನನಿತ್ಯ ಹೆಂಗಿರಬೇಕು ಹಂಗಿರ್ತಾ ಇದ್ದಾರೆ. ಆದರೆ ಈಗ D.K. Shivakumar ಅವರು ಸಡನ್ನಾಗಿ ಟೆಂಪಲ್ ರನ್ ಮಾಡ್ತಾ ಇರೋದ್ರಿಂದ ಅನೇಕರಿಗೆ ಡೌಟ್ ಆಗಿದೆ. ಅದರೆಲ್ಲದರ ಜೊತೆಗೆ ಬಹಳ ದೊಡ್ಡ ರಹಸ್ಯ, ಕುತೂಹಲ ಅಂತಕ್ಕಂಥದ್ದು ನಿರ್ಮಾಣ ಆಗಿದ್ದು, ಏಕಾಏಕಿ ವೆರಿ ಇನ್ಸ್ಟೆಂಟ್ ಆಗಿ ದಿಢೀರನೆ D.K. Shivakumar ಅವರ ಮನೆಗೆ ಒಂದಿಷ್ಟು ಜನ ನಾಗಸಾಧುಗಳು ಬಂದದ್ದು. ಅರೆ, ನಾಗಸಾಧುಗಳು ಈಗ ಯಾಕೆ D.K. Shivakumar ಅವರ ಮನೆಗೆ ಬಂದರು? ನಾಗಸಾಧುಗಳನ್ನು ಯಾಕೆ D.K. Shivakumar ಮನೆಗೆ ಆಹ್ವಾನ ಮಾಡಿದರು? ಏನು D.K. Shivakumar ಅವರೇ ಆಹ್ವಾನ ಮಾಡಿದ್ರ ಅಥವಾ ತಾವಾಗ ತಾವೇ ಬಂದ್ರ? ಬಂದು ಏನು ಮಾಡಿದರು ಅಂತ D.K. Shivakumar ಅವರಿಗೆ ನೇರವಾಗಿ ಈ ಪ್ರಶ್ನೆಯನ್ನು ಕೇಳಲಾಯಿತು. ಸರ್, ಏನು ಸರ್ ನಾಗಸಾಧುಗಳು ನಿಮ್ಮ ಮನೆಗೆ ಬಂದ್ಬಿಟ್ಟಿದ್ರು, ವಾಟ್ಸ್ the matter, ಏನು ವಿಷಯ, ಯಾಕೆ ನಾಗಸಾಧುಗಳು ಬಂದಿದ್ರು ಅಂತಂದರೆ D.K. Shivakumar ಹೇಳಿದ್ದೇನು ಅಂತಂದರೆ, ನೋಡಿ, ನಾವು ಸರ್ವಧರ್ಮ ಸಮನ್ವಯ ಅನ್ನುವಂತಹ ಕಾನ್ಸೆಪ್ಟನ್ನು ಹೊಂದಿಕೊಂಡು ಹೋಗುವಂಥವರು. ನನ್ನ ಮನೆಗೆ ಮುಸ್ಲಿಮ್ಸ್ ಬರ್ಬೋದು, ಕ್ರಿಶ್ಚಿಯನ್ಸ್ ಬರ್ಬೋದು, ಹಿಂದೂಗಳು ಬರ್ಬೋದು, ಯಾರು ಬೇಕಾದರೂ ಬರಬಹುದು. ನನ್ನ ಮನೆಗೆ ಇಂಥವರು ಬರಬಾರ್ದು ಅಂತಿಲ್ಲ. ನಾನು ಎಲ್ಲ ಧರ್ಮವನ್ನು ಅಷ್ಟೇ ಗೌರವಿಸ್ತೀನಿ, ಎಲ್ಲ ಧರ್ಮದ ಆಚರಣೆಗಳನ್ನು ಪಾಲಿಸ್ತೀನಿ. ನನ್ನ ಮನೆಗಳಿಗೆ ಪಾದ್ರಿಗಳು ಬರ್ಬೋದು, ನನ್ನ ಮನೆಗಳಿಗೆ ಮುಲ್ಲಾಗಳು ಬರ್ಬೋದು, ಸ್ವಾಮೀಜಿಗಳು ಯಾರು ಬೇಕಾದರೂ ಬರ್ಬೋದು. ಒಂಥರ ನನ್ನ ಮನೆ ಧಾರ್ಮಿಕ ಇಲಾಖೆ ಇದ್ದಂಗೆ ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದರು. ಇನ್ನು ಅನೇಕ ಜನ ಹೇಳೋದೇನು ಅಂತಂದರೆ, ಇಲ್ಲ ಇಲ್ಲ, ನಾಗಸಾಧುಗಳನ್ನು ಪರ್ಪಸ್ಫುಲ್ ಆಗಿ D.K. Shivakumar ಅವರ ಮನೆಗೆ ಕರೆಸಿ ವಿಶೇಷವಾದಂತಹ ಪೂಜೆಯನ್ನು ಮಾಡಿಸಿ ಅವರ ಕಡೆಯಿಂದ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಅವರು ಮುಂದಿನ CM ನೀವೇ D.K. Shivakumar ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ ಅನ್ನುವಂತಹ ವಿಚಾರಗಳನ್ನು ಇನ್ನೂ ಅನೇಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ನಾಗಸಾಧುಗಳು ನಿಜವಾಗಲೂ ಬಂದಿದ್ದು ಯಾಕೆ ಅಂತಂದರೆ, basically it's a normal visit. ನಾಗಸಾಧುಗಳು D.K. Shivakumar ಅವರ ಬೆಂಗಳೂರಿನ ಸದಾಶಿವನಗರ ನಿವಾಸಕ್ಕೆ ಬಂದದ್ದು ಸತ್ಯ. D.K. Shivakumar ಅವರ ಜೊತೆಗೆ ಮಾತನಾಡಿದ್ದು ಸತ್ಯ, ಅವರಿಗೆ ಆಶೀರ್ವಾದ ಮಾಡಿದ್ದು ಸತ್ಯ, ಅವರ ಜೊತೆಗೆ ಸಮಾಲೋಚನೆ ನಡೆಸಿದ್ದು ಸತ್ಯ. ಆದರೆ ಇಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರದ ಕುರಿತೇ D.K. Shivakumar ನಾಗಸಾಧುಗಳನ್ನು ಮನೆಗೆ ಬರಮಾಡಿಕೊಂಡ್ರು ಅನ್ನುವಂತಹ ವಿಚಾರ ಮಾತ್ರ ಎಲ್ಲೋ ಒಂದು ಕಡೆಗೆ ಸತ್ಯಕ್ಕೆ ದೂರವಾದಂತಹ ಸಂಗತಿ. ಆಯಿತು, D.K. Shivakumar ನೀವು ಒಳ್ಳೆ ರಾಜಕಾರಣಿಗಳು, ಒಳ್ಳೆಯ ವ್ಯಕ್ತಿ, ಆಯ್ತಾ, ಮುಂದೆ ಏಳಿಗೆ ಆಗಲಿ, ರಾಜಕೀಯ ಜೀವನದಲ್ಲಿ ಉನ್ನತ ಬೆಳವಣಿಗೆಯನ್ನು ಕಾಣಿ ಅಂತ ಅವರು ಆಶೀರ್ವಾದ ಮಾಡಿ ಹೋಗಿರಬಹುದು, ಇಲ್ಲ ಅಂತಲ್ಲ. ಆದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು ನೆಕ್ಸ್ಟ್ ಅಪ್ಕಮಿಂಗ್ ಮುಖ್ಯಮಂತ್ರಿ ನೀವೇ ಆಗಬೇಕು ಅಂತ ಹೇಳಿ ಪರ್ಪಸ್ಫುಲಿ ಆ ನಾಗಸಾಧುಗಳು ಆಶೀರ್ವಾದ ಮಾಡಿ ಹೋದರು ಅನ್ನುವಂತಹ ವಿಚಾರ ಮಾತ್ರ ತುಂಬ ದೂರದ್ದು, ಸತ್ಯಕ್ಕೆ ತುಂಬ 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 ದೂರದ್ದು. ಆದರೆ ರಹಸ್ಯ ಏನು? D.K. Shivakumar ಅವರ ಮನೆಗೆ ಆ್ಯಕ್ಚುಲಿ ಪರ್ಪಸ್ಫುಲಿ, ಯಾಕಂತಂದರೆ ನಾಗಸಾಧುಗಳ ಬರುವಿಕೆ ಹೆಂಗಿರುತ್ತೆ ಅಂತಂದರೆ, ಯಾರೋ ಹೋಗಿ ಕೋಟ್ಯಾಂತರ ರೂಪಾಯಿ ಇದ್ದಂಥವರು ಹೋಗಿ ಅವ್ರ ಮುಂದೆ ದುಡ್ಡಿಟ್ಟು ದಯವಿಟ್ಟು ತಾವು ನಮ್ಮ ಮನೆಗೆ ಬರಬೇಕು, ನಮ್ಮ ಮನೆಗೆ ಬಂದು ನಮ್ಮನ್ನು ಅನುಗ್ರಹ ಮಾಡಬೇಕು, ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ಕೇಳ್ಕೊಂಡ್ರೆ ಬರಲ್ಲ ಅವರು. ಹಾಗೆಲ್ಲ ಬರೋದೇ ಇಲ್ಲ ನಾಗಸಾಧುಗಳು. ನಾಗಸಾಧುಗಳು ಬೇಸಿಕಲಿ ಇಂತಹ ಸಾಮಾಜಿಕ ಪ್ರದೇಶಗಳಲ್ಲಿ, ಜನಜಂಗುಳಿ ಇರ್ತಕ್ಕಂತಹ ಪ್ರದೇಶಗಳಲ್ಲಿ, ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಬಹಿರಂಗವಾಗಿ ಕಾಣಿಸಿಕೊಳ್ಳುವುದಿಲ್ಲ. ಒಂದು ವೇಳೆ ಕಾಣಿಸಿಕೊಂಡ್ರೆ very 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 strong intention ಇದ್ದರೆ ಮಾತ್ರ ನಾಗಸಾಧುಗಳು ಕಾಣಿಸಿಕೊಳ್ತಾರೆ. ಸುಖ ಸುಮ್ಮನೆ ಎಲ್ಲಿ ಬೇಕಾದಲ್ಲಿ ತಿರುಗಾಡೋದಿಲ್ಲ, ಸುಖ ಸುಮ್ಮನೆ ಯಾರ ಕಣ್ಣಿಗೂ ಕೂಡ ಅವರು ಕಾಣಿಸಿಕೊಳ್ಳೋದಿಲ್ಲ, ಸುಖ ಸುಮ್ಮನೆ ಬಹಿರಂಗವಾಗಿ ಮತ್ತೊಬ್ಬರ ಮನೆಗೆ ಪರ್ಪಸ್ಫುಲಿ ಅವರು ಹೋಗೋದಿಲ್ಲ. ಯಾರು ಏನೇ ಕರೆದ್ರು, ಯಾರು ಏನೇ ಕೊಟ್ಟರೂ ಕೂಡ ಅವರಲ್ಲಿ ಹೋಗಿ ಆಶೀರ್ವಾದ ಮಾಡಬರೋದಿಲ್ಲ. ಬಟ್ DK. Shivakumar ಅವರ ಮನೆಗೆ ನಾಗಸಾಧುಗಳು ಬಂದು DK. Shivakumar ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಅಂತಂದರೆ ಸಮಥಿಂಗ್ ಸಮಥಿಂಗ್ ಏನೋ ಇದೆ ಅನ್ನುವಂತಹ ಅನೇಕ ಗೊಂದಲಗಳು ಈಗ ವ್ಯಕ್ತವಾಗ್ತಾ ಇದೆ. ಆದರೆ according to DK. Shivakumar statement, DK. Shivakumar ಅವರೇ ಹೇಳಿಕೊಂಡಿರುವ ಪ್ರಕಾರ, DK. Shivakumar ಅವರೇ ಮಾಧ್ಯಮಗಳ ಮುಂದೆ ಹೇಳಿಕೊಂಡಿರುವಂತಹ ವಿಚಾರ ಏನು ಅಂತಂದರೆ, ಸರ್ವೇ ಸಾಮಾನ್ಯವಾಗಿ ಅವರು ನಮ್ಮ ಮನೆಗೆ ಬಂದಿದ್ದರು, ಅವ್ರನ್ನ ಕರೆದಿದ್ದೀನಿ, ಉಪಚಾರ ಮಾಡಿದ್ದೀನಿ, ನನಗೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಗೌರವ ಇದೆ, ನನ್ನ ಮನೆಗೆ ಯಾವ ಧರ್ಮದವರು ಬೇಕಾದರೂ ಬರಬಹುದು, ಅದನ್ನು ಹೊರತುಪಡಿಸಿ ಬೇರೆ ಯಾವ ಉದ್ದೇಶವೂ ಇಲ್ಲ ಅನ್ನುವಂತಹ ವಿಚಾರವನ್ನು ಅವರು ಹೇಳಿದ್ದಾರೆ. ಇಲ್ಲ ಏನೋ ರಹಸ್ಯ ಇದೆ ಅನ್ನುವಂಥದ್ದು ಬೇರೆಯವ್ರ ತಲೆಯಲ್ಲಿ ಕೊರಿತಾನೇ ಇದೆ. ಆದರೆ ಸದ್ಯಕ್ಕೆ DK. Shivakumar ಹೇಳಿದ್ದು ಮಾತ್ರ ಇಷ್ಟು. ಆದರೆ ಒಟ್ಟಾರೆಯಾಗಿ ನಾಗಸಾಧುಗಳು DK. Shivakumar ಅವರು ಮನೆಗೆ ಬಂದದ್ದು ನಿಜ, ಆಶೀರ್ವಾದ ಮಾಡಿದ್ದು ನಿಜ. ಆದರೆ ಏನಂತ ಆಶೀರ್ವಾದ ಮಾಡಿದರು, ಏನು ಕತೆ, ಏನು ತಾಣ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.